ಇಲ್ಲ, ಚರ್ಚೆ ನಡೀತಾ ಇರೋದು ಎಲ್ಲ ಸತ್ಯನೇ. ಆ ಚರ್ಚೆಗೆ ಸಂಬಂಧಪಟ್ಟಂಗೆ ನಮ್ಮ ಮುಖಂಡರುಗಳು ಎಲ್ಲರೂ, ನಾವು ಒಂದೇ ಪಕ್ಷ ಅಲ್ಲ, ಎರಡು ಪಕ್ಷದವರು ಮಾತಾಡ್ತಾ ಇದ್ದಾರೆ. ಎಲ್ಲರನ್ನೂ ನಾವು ಕೂಡ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ನಮ್ಮ ಪಕ್ಷದ ಮುಖಂಡರುಗಳು, ಮಾಲೂರಲ್ಲಿ ಮುಖಂಡರುಗಳನ್ನ ಎಲ್ಲ ಕೇಳಿ ತೀರ್ಮಾನ ಮಾಡಬೇಕು. ಹಾಗಾಗಿ ನಾವು ಈಗಾಗಲೇ ನಾವು ಪಂಚಾಯಿತಿ ವೈಸು ಎಲ್ಲರನ್ನೂ ಕೂಡ ಅವ್ರವ್ರ ಅಭಿಪ್ರಾಯ ಕೂಡ ತೊಗೊಬೇಕು. ಅವರೆಲ್ಲರ ಅಭಿಪ್ರಾಯ ಮೇರೆಗೆ ಏನು ತೀರ್ಮಾನ ಮುಂದಿನ ದಿನಗಳಲ್ಲಿ ಮಾಡಬೇಕಂತೇಳಿ ಆದಷ್ಟು ಬೇಗ ತೀರ್ಮಾನ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಈಗ ನಾವು ಮಾಲೂರು ತಾಲೂಕಲ್ಲಿ ಈಗಾಗಲೇ ನಾವು ಎಲ್ಲ ಕಾರ್ಯಕರ್ತರಲ್ಲಿ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡ್ತಾ ಇದ್ದೀವಿ. ನಾವಿವತ್ತು ಬೂತ್ ಕಮಿಟಿ ಏನಿದೆಯೋ ಬೂತಲ್ಲಿ ಕೆಲಸ ಮಾಡೋಂಥ ಕಾರ್ಯಕರ್ತರನ್ನ ಅವರು ಕೂಡ ಅಭಿಪ್ರಾಯಗಳು ತೊಗೊಬೇಕು.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಪಕ್ಷ ಬೆಂಬಲ ಯಾವುದು ಸಂಘಟನೆ ಮಾಡಬೇಕು, ಏನು ಮಾಡಬೇಕು ಅಂತ ಅತಿ ಶೀಘ್ರದಲ್ಲೇ ನಾವೆಲ್ಲ ತೀರ್ಮಾನ ಮಾಡ್ತೀವಿ. ಇವತ್ತು ನಾವು ಏನು ನಮ್ಮ ಸ್ವಾಭಿಮಾನ ಜನತಾ ಪಕ್ಷ ಏನು ಕಟ್ಟಿದ್ವಿ ನಾವು, ಅದ್ರ ಮುಖಾಂತರ ಸಂಘಟನೆಗೆ ಎಲ್ಲ ಕೈ ಜೋಡಿಸಿ ಪ್ರತಿ ಗ್ರಾಮಗಳಲ್ಲಿ, ಪಂಚಾಯಿತಿಗಳಲ್ಲಿ, ಹೋಬಳಿ ಮಟ್ಟದಲ್ಲಿ ಕೂಡ ನಾವು ಕೆಲಸ ಮಾಡ್ತೀವಿ. ಮುಂಬರುವಂಥ ಪುರಸಭೆ ಎಲೆಕ್ಷನ್ ಆಗಿರ್ಬೋದು, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಎಲೆಕ್ಷನ್ಗಳು ಬರುತ್ತೆ. ಅದಕ್ಕೆ ಮುಂಚೆ ನಾವೆಲ್ಲರೂ ಮುಖಂಡರುಗಳು ಅಭಿಪ್ರಾಯವನ್ನು ಕೇಳಿ ಯಾವ ನಿರ್ಧಾರ ತೊಗೊಬೇಕಂತ ಆದಷ್ಟು ಬೇಗ ತೊಗೊತೀವಿ ಅಂತ ಈ ಮುಖಾಂತರ ಹೇಳ್ತೀವಿ. ಅವರಿಗೆಲ್ಲ ಯಾವ ಒಂದು ಪಾರ್ಟಿ ಇನ್ನೊಂದಲ್ಲ ಮುಖ್ಯ ಅಲ್ಲ, ಎಲ್ಲರೂ ಒಟ್ಟಾಗಿ ನಾವೆಲ್ಲ ಜೊತೆದಲ್ಲಿದ್ದು ಇಲ್ಲಿ ಮಾಲೂರು ತಾಲೂಕಲ್ಲಿ ಸಂಘಟನೆ ಮಾಡಬೇಕು ಅನ್ನೋದು ಮುಖ್ಯ. ಹಾಗಾಗಿ ನಮ್ಮೆಲ್ಲರ ಕಾರ್ಯಕರ್ತರು ಮಾಲೂರು ತಾಲೂಕಲ್ಲಿ ಜನರ ಅಭಿಪ್ರಾಯ ಕೂಡ ತಗೊಂಡು ಯಾವುದು ನಾವು ಯಾವ ಹೆಜ್ಜೆ ಇಡಬೇಕು ಅಂತ ಹೇಳ್ಬಿಟ್ಟು ಆದಷ್ಟು ಬೇಗ ನಾವು ತೀರ್ಮಾನ ಮಾಡ್ತೀವಿ.